Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಇಲ್ಲುಸ್ಟ್ರೇಟರಲ್ಲಿ ಬರುವಂಥ Eraser tool ಮತ್ತು ನೈಫ್ ಟೂಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೀಸರ್ ಟೂಲ್ ಮತ್ತು ನೈಫ್ ಟೂಲ್ ಸೇಮ್ ಇರುತ್ತೆ, ಅದರಿಂದ Eraser tool ಮತ್ತು ನೈಫ್ ಟೂಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೊಂದು ನಾನು ಶೇಪನ್ನು ತೊಗೊಂಡಿದ್ದೀನಿ, ಎಲಿಪ್ಸ್ ಶೇಪನ್ನು. ಸೊ ಈಗ ನಾನು Eraser ಟೂಲನ್ನು ತೊಗೊಳ್ತಾ ಇದ್ದೀನಿ. ಈ ರೀತಿಯಾಗಿ Eraser ಟೂಲನ್ನು ಅಪ್ಲೈ ಮಾಡಿದ್ದೀನಿ. ಸೊ ಇಲ್ಲಿ ನಾನು Eraser tool ಸೈಜನ್ನು ಸ್ವಲ್ಪ ದೊಡ್ಡದು ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಡಿಲೀಟ್ ಮಾಡ್ತಾ ಹೋಗ್ತೀನಿ ಈ ರೀತಿ.
ನೋಡಿ, ಈ ರೀತಿಯಾಗಿ ಡಿಸೈನ್ ಕ್ರಿಯೇಟ್ ಆಯಿತು. ಸೊ ಎಕ್ಸ್ಟ್ರಾ ಇದ್ದರೆ ಅದನ್ನ ನಾವು ಇರೇಸ್ ಮಾಡಲಿಕ್ಕೆ ಇರೇಸರ್ ಟೂಲನ್ನು ಯೂಸ್ ಮಾಡ್ತೀವಿ. ಹಾಗೆ ಒಂದು ಎಲಿಪ್ಸ್ ಶೇಪನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು knife tool. Knife tool means cutting ಮಾಡೋ ಟೂಲ್ ಅಲ್ವಾ. ಸೊ ಇದನ್ನು ನಾನು ಈ ಮಧ್ಯಭಾಗಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ನೋಡಿ ನೋಡಿ ಈ ನೈಫ್ ಟೂಲು ನೋಡಿ, ಈ ಪಾರ್ಟಿಗೆ ಮಾತ್ರ ಕಲರ್ ಬೇರೆ ಆಗ್ತದೆ ನೋಡಿ. ಈ ಪಾರ್ಟಿಗೆ ಬೇಕಾದರೆ ನೋಡಿ ಈ ರೀತಿ ನೈಫ್ ಟೂಲ್ ಅಂದರೆ ಕಟ್ಟಿಂಗ್ ಟೂಲ್, ಮಧ್ಯದಲ್ಲಿ ನಿಮಗೆ ಕಟ್ ಮಾಡಲಿಕ್ಕೆ ಇರುವಂಥ ಟೂಲ್ ನೈಫ್ ಟೂಲು. ಸೊ ಇದನ್ನು ಬೇರೆ ಇಲ್ಲಿ ನೋಡಿ, ಇದು ಬೇಡ ಅಂತಿದ್ರೆ ಡಿಲೀಟ್ ಕೂಡ ಮಾಡ್ಬೋದು. ಪುನಃ ನೋಡ್ಕೊಳ್ಳಿ, ನೈಫ್ ಟೂಲು ರೌಂಡೆಡ್ ರೆಕ್ಟ್ಯಾಂಗಲ್ ತೊಗೊಂಡಿದ್ದೀನಿ, ಒಂದು ಶೇಪನ್ನು ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ನೈಫ್ ಟೂಲ್ನ ಸಹಾಯದಿಂದ ಮಧ್ಯಭಾಗಕ್ಕೆ ಕಟ್ ಮಾಡ್ಕೊತೇವೆ. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಕಟ್ ಮಾಡ್ಕೋಬೋದು. ಕಟ್ ಮಾಡಿಕೊಂಡು ಸೆಲೆಕ್ಷನ್ ಟೂಲ್ನ ಸಹಾಯದಿಂದ ಈ ಒಂದು ಪಾರ್ಟನ್ನು ಸೆಲೆಕ್ಟ್ ಮಾಡಿ ನೋಡಿ, ಸಪ್ರೇಟ್ ಆಯಿತು, ಹೌದಾ? ಸೊ ಈಗ ನಮಗೆ ಇದು ಬೇಕಾದ್ರೆ ಡಿಲೀಟ್ ಮಾಡ್ಕೋಬೋದು ನೋಡಿ ಈ ರೀತಿ. ಸೊ ಅಂದರೆ ನಿಮಗೆ ಅನ್ವಾಂಟೆಡ್ ಪ್ಲೇಸ್ ಇದ್ದರೆ ಅದನ್ನ ಕಟ್ ಮಾಡಲಿಕ್ಕೆ ಈ ಕಟ್ಟಿಂಗ್ ಟೂಲನ್ನು ಬಳಸ್ತೀರಾ. ಹಾಗೆ ಇರೇಸರ್ ಟೂಲ್ ಅಂದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಇರೇಸ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಟೂಲು. ಸೊ ನಾವು ಕಲರ್ ಏನಾದ್ರು ಹಾಕ್ಕೊಂಡಿರ್ತೀವಿ ಅಂಥ ಸಂದರ್ಭದಲ್ಲಿ ಇರೇಸರ್ ಟೂಲ್ನ ಸಹಾಯದಿಂದ ಇರೇಸನ್ನು ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು. ಸೊ ನೀಟಾಗಿ ಇದು ಇರೇಸ್ ಮಾಡಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಇಲ್ಲಿ ನೋಡಿ ಈ ರೀತಿಯಾಗಿ ಬರುತ್ತೆ. ಸೊ ಅದಕ್ಕೆ ಇದನ್ನು ಈ ರೀತಿ ಕರೆಕ್ಟಾಗಿ ಇರೇಸ್ ಮಾಡ್ಕೊಂಡು ಹೋದರೆ ನೋಡಿ ಈ ರೀತಿ ಅಳಿಸೋಗುತ್ತೆ. ಸೊ ಇದು Eraser tool ಮತ್ತು ನೈಫ್ ಟೂಲ್ನ ಕೆಲಸ. ನೈಫ್ ಟೂಲ್ ಕಟ್ಟಿಂಗನ್ನು ಮಾಡಿದರೆ Eraser tool unwanted ಪ್ಲೇಸನ್ನು ಇರೇಸ್ ಮಾಡುತ್ತೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ರೊಟೇಟ್ ಟೂಲ್ ಮತ್ತು ರಿಫ್ಲೆಕ್ಟ್ ಟೂಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.